ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಅಭಯದಾನ, ಔಷಧದಾನ ಅಂತ ದಾನ ಧರ್ಮವನ್ನ ಮಾಡಿಕೊಂಡು ಅದೆಷ್ಟೋ ಸಂವತ್ಸರ ಕಳೆದು ಹೋಯಿತು.
ಹ್ಮ್.
ಆದ್ರೆ ಇತ್ತೀಚಿನ ದಿನದಲ್ಲಿ ನನ್ನ ಬಡತನ ಅನುಭವಿಸ್ತಾ ಉಂಟು. ನಾಳೆಯ ದಿನ ಅಂತ ಆದ್ರೆ ಕಲ್ಯಾಣೋತ್ಸವಕ್ಕಾಗಿ ಹೆತ್ತವರು ದಾನವನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಹೊಸ ಮನೆಯನ್ನ ಕಟ್ಟುವುದಕ್ಕಾಗಿ ದಾನವನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಆ ಅನಾರೋಗ್ಯ ಪೀಡಿತರಾದರಿಗೆ ಔಷಧ ದಾನ ನೀಡಲಿಕ್ಕೂ ನನ್ನಲ್ಲಿ ಏನು ಇಲ್ಲ. ಒಂದು ಸೇರು ಹಕ್ಕಿ ನಮಗೆ ಊಟ ಮಾಡ್ಲಿಕ್ಕೂ ಇಲ್ಲದೆ ಇರುವಂತ ಪರಿಸ್ಥಿತಿ ಬಂತಲ್ಲ. ಹಾಗಾದ್ರೆ ಇದಕ್ಕೆಲ್ಲ ಕಾರಣವೇನು?
ಹ್ಮ್.
ಪೂರ್ವಜನ್ಮ ಕಥಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತು. ತಿಳಿದೋ ತಿಳಿಯದೋ ಯಾವುದೇ ಕಾರಣಕ್ಕೂ ನಾನು ಪಾಪವನ್ನ ಎಸಗಿದವನಲ್ಲ. ಆದರೆ ಈ ಮುಸ್ಸಂಜೆ ಹೊತ್ತಿನಲ್ಲಿ ಗೋಧೂಳೆ ಲಗ್ನವನ್ನ ಉತ್ತರಿಸಿ ಮಲಗುವಂತ ಸಂದರ್ಭ, ಹೊಟ್ಟೆಗೆ ಹಿಟ್ಟಿಲ್ಲ, ಏನು ಮಾಡಲಿ? ಆದರೂ ಆ ಪರಮಾತ್ಮರನ್ನ ದಾರಿಯನ್ನ ತೋರಿಸ್ತಾನೆ ಎಂಬುದನ್ನು ಒಂದು ಅತುಲವಾದ ಬಯಕೆಯನ್ನು ನಾನು ಹೊತ್ತುಕೊಂಡವ. ಹಾಗಾಗಿ ಆ ದೇವರನ್ನೇ ಧ್ಯಾನ ಮಾಡ್ತೇನೆ. ಶಂಭು ಶಂಕರ ಮೃತ್ಯುಂಜಯ ರುಂಡಮಾಲ ನೀಲಕಂಠ ತ್ರಿಶೂಲಧಾರಿ ತ್ರಿಲೋಧ ತ್ರೈಲೋಕೇಶ್ವರ ತ್ರಿಪುರಾಂತಕ ಓ ಮಾಧವ ಕೇಶವ ಮುರಾರಿ ಅಚ್ಯುತ ಅಧೋಕ್ಷಜ ಅವತಾರ ಪುರುಷ ಅಸುರಾಂತಕ ಅಖಿಲಾಂಡ ಕೋಟಿ ಚತುರ್ಮುಖ ಬ್ರಹ್ಮದೇವನೇ, ರಕ್ಷಣೆ ಮಾಡು, ರಕ್ಷಣೆ ಮಾಡು, ರಕ್ಷಣೆ ಮಾಡು ಎಂದು ನಿದ್ರಾದೇವಿ ವಶವರ್ತಿ ಆಗುತ್ತೇನೆ ನೋಡಿ.
ಸಂತೋಷಿತನೇ.